ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರ ಅನ್ಕೋತೀನಿ. ಬರ್ರಿ ಈ ವ್ಲಾಗ್ ಸ್ಟಾರ್ಟ್ ಮಾಡಿನಿ, ನನ್ನ ಆಗ್ತಾ ತೋರಿಸ್ತೀನಿ. ಒಂದೇ ಸಾರಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಬರ್ರಿ ವ್ಲಾಗ್ ತೋರಿಸ್ತೀನಿ. ಊರದಿಂದ ನಮ್ಮ ಮೌಶಿ ಮತ್ತು ನಮ್ಮ ಅವ್ವ ಬಂದಾರ, ಬುತ್ತಿ ತೊಗೊಂಡು ಬಂದಾರ. ಅಂತಂದ್ರೆ ಜಾನೊಂದು ಹುಟ್ಟಿದ ಹಬ್ಬ ಇತ್ತು ಹದಿನೇಳನೇ ತಾರೀಕು, ಆಗಸ್ಟ್ ಹದಿನೇಳಕ್ಕೆ ಆಕಿಂದು ಬರ್ತಡೇ ಐತಿ. ಆಮೇಲೆ ಒಂದು ಸ್ವಲ್ಪ ಪಂಡ್ರಾಪುರಕ್ಕೂ ಹೋಗಮತ್ತೇನ ಅಂದಿದ್ರು, ಊರಿಗೆ ದೇವಸ್ಥಾನಕ್ಕೆ ಅದು ಹೋಗೋ ಸಲುವಾಗಿ ಬಂದಾರ ಪಂಡ್ರಾಪುರಕ್ಕೆ ಮತ್ತು ಗುಡ್ಡಾಪುರಕ್ಕೆ ಹೋಗೋ ಸಲುವಾಗಿ. ಸಜ್ಜಿ ರೊಟ್ಟಿ ಮಾಡ್ಕೊಂಬಂದಾಳ ಮೌಸಿ, ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ತೆಳ್ಳಗೆ ಬಡ್ಕೊಂಡು ತೊಗೊಂಡು ಬಂದಾಳ. ಮತ್ತು ಹಣ್ಣುಗಳು ತೊಗೊಂಡು ಬಂದಾರಿ, ಆಗಲೇ ಎಲ್ಲರೂ ಒಂದೊಂದು ಒಂದೊಂದು ತೊಗೊಂಡು ತಿಂದುಬಿಟ್ಟಾರ ಸೇಬು ಹಣ್ಣು. ಮತ್ತು ಇದು ತೊಗೊಂಡು ಬಂದಾರ ಪಲ್ಯ, ಕಡ್ಲೆಬೇಳೆ ಪಲ್ಯ ತೊಗೊಂಬಂದಾರ ಚಪಾತಿ ಜೊತೆ. ಬುತ್ತಿ ಇಲ್ಲದೆ ಹಾಗೆ ಹೋಗಬಾರ್ದಂತ, ಎಲ್ಲೇ ಹೋಗಲಿ ಎಲ್ಲೇ ಬರಲಿ, ನಾವು ಬೀಗರ ಮನೆಗೆ ಹೋಗಲಿ ಅಥವಾ ಇನ್ನು ಯಾರ ಮನೆಗೆ ಹೋದ್ರೂ ಬುತ್ತಿ ಕಟ್ಕೊಂಡು ಹೋಗಬೇಕು. ಬುತ್ತಿ ಕಟ್ಕೊಂಡು ಬಂದಾರ. ಮತ್ತು ಇದು ಶಾವಿ ಪಲ್ಯ ಅಂತೀವಿ ನೋಡಿರಿ ನಾವು, ಪತ್ರೊಡೆ ಏನು ಅಂತೀರಿ ನೀವು ಗೊತ್ತಿಲ್ಲ, ಅದ್ರದ್ದು ವಡೆ ಮಾಡ್ಯಾರ. ಇದು ಭಾಳ ಇಷ್ಟ ನನಗೆ, ಚಲೋ ಆಗೈತಿ. ಇನ್ನು ಕೆಲವೊಬ್ಬರು ಮಾಡಿರ್ತಾರೆ, ನಾನು ಒಂದೆರಡು ಸಾರಿ ಮಾಡಿದ್ದೆ, ಅದು ಗಂಟಲಲ್ಲಿ ಕೆರೆತ ಏನಂತಾರಲ್ಲ ಆ ರೀತಿ ಆಗಿತ್ತು. ಆದರೆ ಇದು ಆ ರೀತಿ ಆಗಿರಲಿಲ್ಲ, ಚಲೋ ಆಗಿತ್ತು. ನಮ್ಮ ಅವ್ವ ತೊಗೊಂಡು ಬಂದಾಳ, ಮಸ್ತ್ ಆಗೈತಿ ಅದೆಲ್ಲ. ಆಮೇಲೆ ಒಂದು ಸ್ವಲ್ಪ ಉಸುಳಿ ತೊಗೊಂಡು ಬಾ ಅಂತ ಹೇಳಿದೆವು, ಯಾಕಂದ್ರೆ ಊರಿಗೆ ಹೋಗ್ಲಿಕ್ಕೆ ಹೋಗುವಾಗ ಪಲ್ಯ ಏನಾದರೂ ಮಾಡಬೇಕಲ್ಲ, ಹಾಗಾಗಿ ಚಪಾತಿ ಜೊತೆ ಉಸುಳಿ ಪಲ್ಯ ಮಾಡಿದ್ರೆ ಐತೆ ಅಂತೇಳಿ ಪಾವು ಕಿಲೋ ತೊಗೊಂಡು ಬಾ ನಾನು ಅರ್ಧ ಕೆ ಜಿ ಒಮ್ಮೆ ತೊಗೊಂಡು ಬಂದಾರ. ಸಜ್ಜಿ ರೊಟ್ಟಿ, ಉಸುಳಿ, ಪತ್ರೊಡೆ ವಡೆ, ಆಮೇಲೆ ಪಲ್ಯ, ಸೇಬು ಹಣ್ಣು ಎಲ್ಲ ತೊಗೊಂಡು ಬಂದಾರ. ಆಮೇಲೆ ಸಂಸ್ಕೃತಿಗೆ ಮತ್ತು ಜಾನ್ವಿಗೆ ಹೊಸ ಬಟ್ಟೆ ತೊಗೊಂಡು ಬಂದಾರ. ಹುಟ್ಟಿದ ಹಬ್ಬ ಜಾನ್ವಿದು ಒಬ್ಬಾಕಿದೇ ಐತಿ, ಆದ್ರೆ ಸಂಸ್ಕೃತಿಗೆ ಅರ್ವಿ ತರಲಿಲ್ಲ ಅಂದ್ರೆ ಅಳ್ತಾಳೆ ಅಂಥೇಳಿ ಆಕೆಗೂ ತೊಗೊಂಡು ಬಂದಾರ ರೀ. ಆಮೇಲೆ ಜಗಳ ಮಾಡ್ತಾಳೆ ಆಕೆ ಅಂಥೇಳಿ. ಆಮೇಲೆ ನಮ್ಮದು ಹೊಲದಲ್ಲಿ ಶೆಡ್ ಶಾಂತಿ ಒಂದು ಐತಿ ಅಂತ ಹೇಳಿದ್ದೇವಲ್ಲ, ಹಾಗಾಗಿ ಶೆಡ್ ಶಾಂತಿಗೆ ಆ ಏರಿಯಾದೆಲ್ಲ ತೊಗೊಂಡು ಬಂದಾರ. ಅಲ್ಲಿ ಇಟ್ಟಾರ ನೋಡ್ರಿ ಚೀಲ ಎಲ್ಲ, ಅವ್ರ ದೇವಸ್ಥಾನಕ್ಕೆ ಹೋಗ್ಯಾರ. ರವಿವಾರದಿಂದ ವ್ಲಾಗ್ ಐತಿ, ಸೋಮವಾರ ದಿನ ಅಪ್ಲೋಡ್ ಮಾಡ್ತೀನಿ. ನನಗೆ ಪೇಮೆಂಟ್ ವೋಚರ ತಂದಿದ್ದೆ ರೀ ನಾನು, ಎಲ್ಲಿ ಇಟ್ಟಿನಂತ ಸಿಗವಲ್ಲಾಗಿತ್ತು. ಒಂದು ಸ್ವಲ್ಪ ರಿಪೋರ್ಟ್ನೂ ಕೊಟ್ಟು ಹೋಗಂತ ಹೇಳಿದ್ರು ಮೇಡಮ್ ಅವರು. ಎಲ್ಲ ಬುಕ್ಗಳು ಹರ್ಕೊಂಡು ಹಾಕೊಂಡು ಕೂತ್ಬಿಟ್ಟು ನೋಡ್ರಿ ಎಲ್ಲ ಕಡೆ. ಒಟ್ಟು ವೋಚರೇ ಸಿಗಲಿಲ್ಲ. ತಿಂಗ್ಳದ್ದು ವೋಚರ್ ಕೊಡಬೇಕಾಗ್ತೈತಿ, ಅಂದರೆ ನಮಗೆ ಪೇಮೆಂಟ್ ಆಗ್ತದೆ. ಎಲ್ಲ ಕಡೆ ಹುಡ್ಕಾಡಿ ಹುಡ್ಕಾಡಿ ನನಗೂ ಸಾಕಾಯಿತು. ಮತ್ತು ಎಲ್ಲಿ ಮತ್ತು ಬೇರೆ ಎಲ್ಲಿ ಚೀಲ್ದಾಗ ಗಿಲ್ದಾಗ ಇಟ್ಟಿನಿ ಅಂತೇಳಿ ಎಲ್ಲ ಕಡೆ ಹುಡ್ಕಾಡ್ದೆ, ಒಟ್ಟಿನಲ್ಲಿ ಎಲ್ಲಿ ಸಿಗಲೇ ಇಲ್ಲ ನನಗೆ. ನನ್ನ ಮಗನೂ ನಾನು ಹುಡ್ಕ್ಯಾಡ್ತೀನಿ ಮಮ್ಮಿ ಅಂತೇಳಿ ಅವನು ಅಡ್ಡಡ್ಡ ಬಂದು ಎಲ್ಲ ಹುಡ್ಕ್ಯಾಡ್ಲಕತ್ತಾನ ನೋಡ್ರಿ ಇಲ್ಲಿ ಬಂದು. ಹಿಂದಿನ ದಿನ ಡೆಲಿವರಿ ಕೇಸ್ ತೊಗೊಂಡು ಹೋಗಿದ್ನಲ್ರಿ, ಬ್ಯಾಗ್ನಲ್ಲೇ ಇತ್ತು, ಅದನ್ನು ಎತ್ತಿಟ್ಟಿದ್ದೆ ನಾನು. ಎಲ್ಲಿ ಇಟ್ಟಿನಂತ ಒಟ್ಟು ಸಿಗವಲ್ತು, ಹುಡ್ಕ್ಯಾಡ್ದೆ ಇರೋ ಜಾಗ ಇಲ್ಲ, ಎಲ್ಲ ಸಂಧ್ಯಾಗ ಗೊಂದ್ಯಾಗ ಎಲ್ಲ ಕಡೆ ಹುಡ್ಕ್ಯಾಡಕತ್ತೀನಿ. ಬೇಕಾಗಿದ್ದು ಬಿಟ್ಟು ಬೇಡಾಗಿದ್ದು ಎಲ್ಲ ಸಿಗ್ಲಿಕತ್ತಾವ, ಈಗ ಒಂದು ಸಿಗಲ್ಲಾಗ್ಯಾವು. ಎಲ್ಲ ತೊಟ್ಲ ಹುಡ್ಕ್ಯಾಡ್ದೆ, ಮತ್ತು ಗೋಧಿ ಚೀಲ, ಜೋಳ ಚೀಲ, ಸಂಧ್ಯಾಗ ಗೊಂದ್ಯಾಗೆಲ್ಲ ಹುಡ್ಕ್ಯಾಡಕತ್ತೀನಿ, ಎಲ್ಲಿ ಸಿಗಲೇ ಇಲ್ಲ ಕಡೆಗೆ ಅದು ನನಗೆ.
ಇದು ಶನಿವಾರ ಮತ್ತು ರವಿವಾರ ಎರಡು ದಿನದ ವ್ಲಾಗ್ ಐತ್ರಿ. ಎರಡು ದಿನದ ವ್ಲಾಗನ್ನು ಒಮ್ಮೆ ಅಪ್ಲೋಡ್ ಮಾಡಾಕತ್ತೀನಿ. ನೋಡ್ರಿ, ಅಲ್ಲಿ ದೇವ್ರಿಗೆ ಹೋಗಿದ್ರು ಅವರು, ಅವ್ರ ಜೊತೆ ಮೌಶಿ ಮತ್ತು ಅವನ ಜೊತೆ ಬಂದ್ರು. ಈಗ ಹುಡುಗರು ಅವ್ರ ಅಪ್ಪನ ಜೊತೆ ಹೊರಗೆ ಮಾತಾಡ್ಕೊಂತ ಕೂತಾರ, ಫೋನ್ ನೋಡ್ಕೋತ. ಲಕ್ಷ್ಮೀ ಪೂಜೆ ಏನು ಮಾಡ್ತೀವಲ್ರಿ, ಆ ಲಕ್ಷ್ಮಿಗೆ ಕಲಸಿದ ಕುಂಕುಮ ಹಚ್ಚಿಬಿಟ್ಟಾರ. ಮಾರಿ ಎಲ್ಲ ಇದು ಆಗಿಬಿಟ್ಟೈತಿ, ಕೆಂಪು ಕೆಂಪಗಾಗೈತೆ. ಹಾಗಾಗಿ ಹೇಳಿದ್ದೆ ನಾ ಅವಾಗ ಮೌಶಿಗೆ ಬ್ಯಾರೆ ತೊಗೊಂಡು ಬರ್ರಿ ಅಂತೇಳಿ. ಲಕ್ಷ್ಮೀ ಮುಖ ಪ್ಲಾಸ್ಟಿಕ್ದು ಇರ್ತೈತಲ್ಲ, ಅದು ತೊಗೊಂಡು ಬಂದಾರ. ಅದ್ರ ಜೊತೆ ಉಡಕ್ಕಿ ಸಾಮಾನಿ, ಅಕ್ಕಿ ಮತ್ತು ಎರಡು ಹಣ್ಣು, ಬತ್ತಿ ಎಲ್ಲ ಇಟ್ಟು ಕೊಟ್ಟಾರ. ಹಾಗೆ ಕೊಡಬಾರ್ದಂತ ಆಮೇಲೆ ದಕ್ಷಿಣ ಇಟ್ಟು ಕೊಟ್ಟರು. ಸಂಸ್ಕೃತಿಗೆ ಅರ್ಬಿ ಈ ಥರ ತಂದಾರ ನೋಡ್ರಿ. ಆಕಿಗೆ ಒಬ್ಬಾಕಿಗೆ ತಂದ್ರೆ ಅಳತಾಳಕಿ ಅಂಥೇಳಿ ಅದಕ್ಕೆ ಈಕಿಗೆ ಆಕಿನ ಜೋಡಿ ತೊಗೊಂಡು ಬಂದಾರ.
ಇದು ಪ್ಯಾಂಟ.
ಹಾಂ, ಪ್ಯಾಂಟ್ ಅದು ಸಂಸ್ಕೃತಿ ಪ್ಯಾಂಟ್ ಪ್ಯಾಂಟ.
ತೋರಿಸಿಲ್ಲ.
ಆಮೇಲೆ ಸಂಸ್ಕೃತಿಗೆ ಸರಿ, ಆ ಪ್ಯಾಂಟ್ ತೆಗಿಯೋ ಕಡೆ ತೋರ್ಸೋದಲ್ಲ, ಪ್ಯಾಂಟ್ ಎಷ್ಟು ತೋರಿಸ್ತಿ.
ಇದು ನನ್ನ ಲಂಗ ಹುಡ್ದೋಡ್ದು.
ಚೂಡಿದಾರ ಇವು ಕ್ಲಿಪ್ಗಳು. ಹಾಂ ಹಾಂ,
ಇಲ್ಲ ಪ್ಯಾಂಟ. ಮಮ್ಮಿ ನೋಡ್, ನನ್ನ ಲಂಗ ಹಿಡ್ದೋಡ್ದ.
ಮಡ್ಚದು ಪ್ಯಾಂಟ್ ನಿಂದ್ರಿ, ತೋರಿಸ್ತೀನಿ ತೋರಿಸ್ತೀನಿ ಅಂದ್ರೆ ಮಡ್ಚಿಡಮ್ಮ,
ಯಾವ್ದೇನ್ ತೋರ್ಸ್. ಹ್ಮ್ ಹ್ಮ್
ಅದಿಡಿ ಇಲ್ಲಿ ಮಡ್ಚಿಡ.
ತೋರ್ಸು.
ಹಾಂ, ನಮ್ಮ ಜಾನನ್ ಬರ್ತಡೇ ಸಲುವಾಗಿ ನಮ್ಮ ಅವ್ವ ತಂದಿದ್ದ ಡ್ರೆಸ್ ನೋಡ್ರಿ. ಇದು ಚಂದ ಐತಿ, ವೈಟ್ ಕಲರ, ಗ್ರೀನ್ ಕಲರ್ ಮ್ಯಾಗ ಇದು ಬಂದೈತಿ, ಏನಂತಾರ ಓಡ್ನಿ. ಜಾನ್ವಿಗೆ ಮತ್ತು ಸಂಸ್ಕೃತಿಗೆ ಇಬ್ರಿಗೆ ತೊಗೊಂಡು ಬಂದಾರ. ಗ್ರ್ಯಾಂಡ್ ಲುಕ್ ಐತಿ, ಮಸ್ತ್ ಕಾಣಿಸ್ತಾ ಹತ್ತದ. ನಮ್ಮ ಜಾನ್ವಿಗಂತೂ ಭಾಳ ಖುಷಿ ಆಗೈತಿ ಡ್ರೆಸ್ ನೋಡಿ. ನಮ್ಮ ಅಭಿ ಜಗ್ಗಿ ಜಗ್ಗಿ ತೆಗೆದು ಇಡ್ಲಾತನ, ಅವರೆಲ್ಲ ತೋರಿಸ್ಬೇಕಂತ ಇದು ಮಾಡತ್ತಾರ. ಅವ್ನಿಗೆ ಸಿಟ್ಟು ಬಂದೈತಿ, ಯಾಕೋ ಒಂದು ಸ್ವಲ್ಪ ಸಿಟ್ಟಿಗೇರಿದ್ದ, ಹಂಗಾಗಿ ಅಳ್ಳಾತನವ. ವೈಟ್ ಕಲರ್ ಐತಲ್ಲ, ಆಕಿ ಚಂದ ಅನಿಸ್ತೈತಿ. ಜಾನ್ವಿಗೆ ಎಷ್ಟು ಖುಷಿ ಆಗ್ಯದ ನೋಡ್ರಿ. ಅದಕ್ಕೆ ಮುತ್ತು ಕೂಡ ಹತ್ತಾಳ ಆ ಡ್ರೆಸ್ಸಿಗೆ, ಭಾಳ ಇಷ್ಟ ಆಯ್ತು ಆಕಿಗೆ ಈ ಡ್ರೆಸ್ಸ.
ಬಾ ಬಾರೋ.
ಓ ಓ ಹಾಂ, ಬರಂಗಿಲ್ಲ ಅವ, ಹೋಗಲ್ಲ ಹೋಗಲ್ಲ ಹೋಗಲ್ಲ, ಶಟ್ಕೊಂಡು ಕುಂದಿರ್ತಾನ.
ತಿನ್ನಕ್ತಾರ ಅಂಗಡಿಗೆ ಹೋಗಿ. ಈಗ ಬಂದು ಕೇಳ.
ಕಂದಿಲ್ ಯಾರಿಗೆ ನೆನಪೈತ್ರಿ? ಸೇಮ್ ಕಂದಿಲ್ ಲ್ಯಾಂಪ್ ಏನಂತೀರಲ್ಲ, ಅದೇ ಕಂದಿಲ್ಲ. ನಾವು ಮೊದ್ಲು ಕಂದಿಲೆಲ್ಲ ನೋಡೀವಿ, ಈಗಿನವ್ರಿಗೇನು ಗೊತ್ತಿರಲ್ಲ ಬಹುಶಃ. ನಾವು ತೊಂಬತ್ತರ ದಶಕದವ್ರಿಗೆ ಎಲ್ರಿಗೆ ಗೊತ್ತಿರ್ತೈತಿ. ಗಾಸ್ಲೇಟ್ ಎಣ್ಣೆ ಹಾಕಿ ದೀಪ ಹಚ್ತಿದ್ದೇವಲ್ಲ ಮನ್ಯಾಗ, ಆಮೇಲೆ ಎಲ್ಲಿ ಹೋದ್ರೂ ಅದೇ ತೊಗೊಂಡು ಹೋಗ್ತಿದ್ರು ಅವಾಗ. ಇದು ಪ್ಲಾಸ್ಟಿಕ್ ಕಂದಿಲ್ ಐತಿ ನೋಡ್ರಿ, ಅಂದ್ರೆ ಮ್ಯಾಗ ಸೋಲಾರ್ ಐತಿ, ಬಟನ್ಗಳು ಅದಾವ ಇಲ್ಲಿ. ಏಳು ಥರ ಬಟನ್ಗಳು ಅದಾವು. ನಮ್ಗೆ ಜಾಸ್ತಿ ಫಾಸ್ಟ್ ಬೇಕಾದ್ರೆ ಜಾಸ್ತಿ ಫಾಸ್ಟಾಗಿ ಇಟ್ಕೋಬೋದು, ಇಲ್ಲ ಡಿಮ್ ಬೇಕಾದ್ರೆ ಡಿಮ್ಮಾಗಿ ಇಟ್ಕೋಬೋದು. ಕೈಯಾಗ ಹಿಡ್ಕೊಂಡು ತಿರ್ಗಾಡ್ಲಿಕ್ಕೆ ಈಸಿ ಆಗ್ತೈತಿ. ಚಂದ ಐತಿ ನೋಡ್ಲಿಕ್ಕೆ, ಹಗುರ್ನೂ ಅದ, ಭಾಳ ವಜ್ಜಿನೂ ಇಲ್ಲ. ಎರಡು ನೂರು ರೂಪಾಯಿ ಅಂತ. ಈಗ ತೊಗೋಬೇಕಂತ ಅನ್ಕೊಂಡಿದ್ಲು, ಹೊಲ್ದಾಗೆ ಬೇಕಾಗ್ತದೆ ಅಂತೇಳಿ. ಮೊದ್ಲು ಬ್ಯಾಡ ತಂದರು ನಾನು ಅವ್ವ ತೊಗೊಂಡಿದ್ದಳು ತಮಗೆ ಬೇಕಾಗ್ತದೆ ಅಂತೇಳಿ. ಈಗ ಯಾಕೆ ಇರ್ಲಕ್ಕ ನಾವೇ ತೊಗೋತೀವನ್ನ ಬರೋವಾಗ ತೊಗೊಂಡು ಬಂದಾರ. ಬಟನ್ ಹೆಂಗೆ ನಾವು ಜಾಸ್ತಿ ಅಂದ್ರೆ ಏಳು ಥರ ಅದಾವ ಬಟನ್ನ, ಏಳು ಸಾರಿ ತಿರುಗಿಸಿದ್ರೆ ಜಾಸ್ತಿ ಬರ್ಬರ್ತಾ ಬರ್ಬರ್ತಾ ಏನಂತಾರ ಬೆಳಕು ಇನ್ನೂ ಜಾಸ್ತಿ ಬೀಳ್ತದ. ನೋಡ್ಬೋದು ಇಲ್ಲಿ ಎಷ್ಟು ಫಾಸ್ಟಾಗಿ ಬೀಳತ್ತದ.
ಚಂದ ಐತಿ ಲ್ಯಾಂಪ್ ಅದೆಲ್ಲ. ಸೋಲಾರ್ದಿಂದನೂ ಹತ್ತದತ್ತ ಮತ್ತು ಚಾರ್ಜರ್ದಿಂದ ಹತ್ತದ. ನಮ್ದು ಫೋನಿನ ಚಾರ್ಜರ್ ಏನು ಇರ್ತಾವಲ್ಲ ದೊಡ್ಡ ಫೋನಿನು, ಅದ್ರ ಚಾರ್ಜರ್ನು ಹಾಕ್ಬೋದು. ಆದರೆ ಅವ್ರು ಚಾರ್ಜರ್ ಕೊಟ್ಟಿಲ್ಲ ಇದಕ್ಕೆ. ನಾವು ನಮ್ಮ ಫೋನಿನ ಚಾರ್ಜರ್ ಇತ್ತಂದ್ರೆ ಅದು ಹಾಕ್ಬೋದು. ಇದು ಇದು ಸೇಮ್ ಅಂತೂ ಲ್ಯಾಂಪ್ ಥರನೇ ಅನಿಸ್ತೈತಿ. ನೋಡ್ಬೋದು ನೀವು, ಹಳೆ ಲ್ಯಾಂಪ್ಗಳು ಹೆಂಗಿರ್ತಾವಲ್ಲ ಅದೇ ಥರ ಬೆಳಕಾಗ್ತೈತಿ. ನಮ್ಗೆ ಎಷ್ಟು ಕಲರ್ ಅಂದರೆ ನಮಗೆ ಬೆಳಕು ಎಷ್ಟು ಬೇಕೋ ಅಷ್ಟು ನಾವು ಬಟನ್ನ ಫಿಕ್ಸ್ ಮಾಡಿ ಇಟ್ಕೋಬೋದು. ಹಗರೈತಿ ಮತ್ತು ಒಯ್ಲಿಕ್ಕೂ ಚಂದ ಅನಿಸ್ತದ. ಒಂದು ಆರು ತಾಸೇನೋ ಬರ್ತದೆ ಅಂತ ಹೇಳಿದ್ರು. ನೋಡೋಣ, ಕರೆಂಟ್ ಇರಲಿಲ್ಲ ಅಂದ್ರೆ ಯಾವ ರೀತಿ ಬೆಳಕು ಬರ್ತದೆ ಅಂಥೇಳಿ ಸ್ಟಾರ್ಟ್ ಮಾಡಿ ನೋಡಕತ್ತೀರಿ. ಲೈಟ್ ತೆಗ್ದೀವಿ, ಬಟನ್ ತಿರ್ಗಿಸ್ಲಿಕತ್ತಾರ ಮೂರು ಮಕ್ಕಳು ಕುತ್ಕೊಂಡು. ಹ್ಞೂ ಬಟನ್.
ಈ ಮೊಬೈಲ್ದಾಗ ತಿಳ್ಕೊಂಡ್ ತೋರಿಸ್ತಾರಲ್ಲ, ಎಲ್ಲೆಲ್ಲ ಹೋಗಿರ್ತಾರಲ್ಲ.
ಇಷ್ಟೋ ತನಕ ಶನಿವಾರದ ವ್ಲಾಗ್ ಐತ್ರಿ, ಇದು ರವಿವಾರದಿಂದ ವ್ಲಾಗ್ ಐತಿ. ಶೀಗೆಕಾಯಿ ಕುದಿಲಿಕ್ಕೆ ಹಾಕಿನಿ ಮುಂಜಾನೆದ್ದು, ಜಳಕ ಮಾಡ್ಬೇಕಂಥೇಳಿ, ಹುಡುಗರಿಗೂ ಮಾಡಿಸ್ಬೇಕಂತ ಹೇಳಿ. ಏನೋ ಕೂದಲು ಉದುರ್ತಿರ್ತಾವಲ್ಲ, ಕೂದಲು ಉದುರೋದೇನೋ ಒಂದು ಸ್ವಲ್ಪ ಕಡಿಮೆ ಆಗ್ತದೇನೋ ಅನ್ನೋ ಒಂದು ಆಸೆ ಸಲುವಾಗಿ ಏನಾದರೂ ಒಂದು ಪ್ರಯತ್ನ ಮಾಡ್ತಾ ಇರಬೇಕು. ಹಾಗೆ ರವಿವಾರ ಐತಲ್ಲ, ಇವತ್ತು ಅವರು ಪಂಡ್ರಾಪುರಕ್ಕೆ ಹೋಗೋರಿದ್ದರು. ಅದ್ರ ಸಲುವಾಗಿ ಬೇಗ ಎದ್ದು ಒಂದು ಸ್ವಲ್ಪ ಉಸುಳಿ ಪಲ್ಯ ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ. ಅಡುಗೆ ಚಾಲು ಮಾಡೀವಿ. ನಶಿಕ್ನಾಗ ಹೋಗ್ತೀನ ತಂದಿದ್ರು, ಎಷ್ಟೊತ್ತಾಗ್ತದೋ ಗೊತ್ತಿಲ್ಲ. ಕಡೆಗೆ ನಶಿಕ್ನಾಗ ಐದು ಗಂಟೆಗೆ ಹೋಗಮ್ಮಂತೇಳಿ ಎಲ್ಲರೂ ಬಂದು ಅಷ್ಟು ಮಂದಿ ಕೂಡಿ ಹೋಗ್ಲಿಕ್ಕೆ ಆರೂವರೆ ಗಂಟೆ ಐತ್ರಿ. ಹೊಂಟಾರ ನೋಡ್ರಿ. ನಮ್ಮ ಜಾನ್ವಿ ನಮ್ಮ ಸಂಸ್ಕೃತದ ಸಾಲಿ ಸೂಟಿ ಐತಲ್ಲ, ಹಾಗಾಗಿ ಅವ್ರಿಗೂ ಕರ್ಕೊಂಡು ಹೊಂಟಾರ ಜೋಡ. ಅವರು ನೋಡ್ತಾರೆ ಯಾಕೆ ಇರ್ಲಾಕಂತ ಹೇಳಿ ಅಷ್ಟು ಜನ ಹೊಂಟಾರ. ಈಗ ಒಂದು ಸೋಮವಾರ ಟ್ರೈನಿಂಗ್ ಐತೆ ಅಂತ ಹೇಳಿ ರವಿವಾರ ದಿನ ಮೇಡಮ್ ಅವರು ರಿಪೋರ್ಟ್ ತೊಗೋತೀನಿ ಅಂತ ಹೇಳಿದ್ರು. ಹಾಗಾಗಿ ಯೂನಿಫಾರ್ಮ್ ಹಾಕೊಳ್ಳೋದೇ ರವಿವಾರ ಇತ್ತಲ್ಲ, ಈ ಯೂನಿಫಾರ್ಮ್ ಇಲ್ಲಾರ್ದೇ ಹಾಗೆ ಹೊಂಟಿವಿ. ಮನ್ಯಾಗ ಏನು ಡ್ರೆಸ್ ಹಾಕೋತೀವಿ ಅದೇ ಡ್ರೆಸ್ ಮ್ಯಾಗ ರಿಪೋರ್ಟ್ ಕೊಟ್ಟು ನಮ್ಮದು ವೋಚರ್ ಅದು ಕೊಟ್ಕೆಂದ್ರೆ ಹೊಳ್ಳಿ ವಾಪಸ್ ಹೋದ್ರೆ ಐತೆ ಅಂತ ಹೇಳಿ ನಡ್ಕೊಂತ ಹೊಂಟೀನಿ ನೋಡ್ರಿ. ರಿಪೋರ್ಟ್ ಅದು ಕೊಟ್ಟು ವಾಪಸ್ ಮನೆಗೆ ಬಂದೇನಿ ರೀ. ಊಟ ಅದೆಲ್ಲ ಮಾಡ್ದೆವು. ಈಗ ಸಂತಿಗೆ ಹೋಗಬೇಕು, ರವಿವಾರ ದಿನ ಐತೆ ಅಂತೇಳಿ ಸಂತಿಗೆ ಹೋಗೋ ಸಲುವಾಗಿ ರೆಡಿಯಾಗಿ ಕುಂತೀವಿ. ಬಂದೆವು ಸಂತಿಗೆ ಬಂದು ಎಲ್ಲ ಸಂತಿ ತೊಗೊಂಡು, ಜಾನ್ವಿದು ಹುಟ್ಟಿದ ಹಬ್ಬ ಐತಲ್ರಿ, ಹಾಗಾಗಿ ಕೇಕ್ ತೊಗೊಳ್ಳೋ ಸಲುವಾಗಿ ಬೇಕ್ರಿಗೆ ಬಂದಿದ್ದೆವು. ಕೇಕ್ ನೋಡ್ಬೇಕಂತೇಳಿ. ಆಕಿ ಬರ್ಲಿಕ್ಕೆ ಲೇಟ್ ಆಗ್ತೈತಿ, ಬರೋದ್ರಾಗೆ ತಂದಿಡ್ಬೇಕಂತೇಳಿ ಬಂದೀವಿ ಬೇಕ್ರಿಗೆ.
ಹಾಂ ಹಾಂ ಇಡು ಇಡು. ಅಕ್ಕ ಬರನ್ನ ಮಾಡಮತ್ತ ಹುಟ್ಟಬ್ಬ ರಾತ್ರಿ ರಾತ್ರಿ ತಗೋಬೇಡ. ಎಲ್ಲ ಕಿಚಡಿ ಮಾಡ್ದೆ ಅಂದ್ರೆ ಬಂದು ಅಳತಾಳಕಿ. ಇಡು ಮ್ಯಾಗ ಒಯ್ದಿಡಮ್ಮ ಎತ್ತಿ ತಾ. ಪಂಡ್ರಾಪುರಕ್ಕೆ ಹೋಗಿ ಪಂಡ್ರಾಪುರದಲ್ಲಿ ದರ್ಶನ ಜಲ್ದಿ ಮುಗೀತಂತ್ರಿ. ಹಾಗಾಗಿ ಮತ್ತೆ ಗುಡ್ಡಾಪುರಕ್ಕೆ ಹೋಗಮಂತೇಳಿ ಗುಡ್ಡಾಪುರಕ್ಕೂ ಹೋಗಿ ಬಂದರು. ಜಾನ್ವಿದು ಹುಟ್ಟಹಬ್ಬ ಈಗ ಬಂದಮೇಲೆ ಸ್ಟಾರ್ಟ್ ಮಾಡೀವಿ. ಎಂಟೂವರೆ ಗಂಟೆ ಅದಾಗಿತ್ತು ಅನಿಸ್ತೈತಿ. ಎಂಟೂವರೆ ಆಗಿತ್ತು ಒಂಬತ್ತಾಗಿತ್ತು ಗೊತ್ತಿಲ್ಲ. ಅವ್ರ ಅತ್ತಿ ಮತ್ತು ಅವ್ರ ಅಜ್ಜಿ ಒಂದು ಸ್ವಲ್ಪ ಆರತಿ ಮಾಡತನ್ನ ಅವ್ರ ಅತ್ತಿ ಆರತಿ ಮಾಡ್ಲಾತ್ತಾಳ. ಜಾನ್ವಿ ಜೊತೆ ಸಂಸ್ಕೃತಿನೂ ಹೊಸ ಬಟ್ಟೆ ಹಾಕೊಂಡು ನಿಂತಾಳ್ರಿ. ಅದು ಒಂದು ಸ್ವಲ್ಪ ಬಟ್ಟೆ ಬರಂಗಿಲ್ಲ ಸಂಸ್ಕೃತಿದು, ಫಿಟ್ ಆಗ್ತಾವು. ಬೇಡ ವಾಪಸ್ ಕೊಟ್ಟು ಬೇರೆ ತರಮ್ ಅಂತ ಹೇಳಿದ್ರೆ ಎಲ್ಲಿ ಕೇಳವಲ್ಲಾಗ್ಯಾಳ. ಇಲ್ಲ ನಾನು ಹಾಕೋತೀನಿ ಅಂದ್ರೆ ಹಾಕೋತೀನಿ ಅಲ್ಲಾತ್ರು. ಹಾಗಾಗಿ ಯಾಕೆ ಇರ್ಲಾಕತ್ತೇಳಿ ಆಕಿಗೂ ಅರ್ಬಿ ಹಾಕಿವಿ. ಆಕಿನ ಜೊತೆ ಆಕಿನೂ ಆರತಿ ಮಾಡಿಸ್ಕೊಳಕತ್ತಾಳ. ಹುಟ್ಟಿದ ಹಬ್ಬ ಆಕಿಂದಲ್ದೆ ಈಕಿಂದು ಆಗಿಬಿಟ್ಟೈತೆ. ಅದ್ರಾಗ ಇಬ್ಬರದು ಹುಟ್ಟಿದ ಹಬ್ಬ ಮಾಡ್ಕೊಳಕತ್ತಾರ ನೋಡ್ರಿ. ಆಕಿಗೆ ಆಕಿಗೆ ಮಾಡ್ರಿ ಆರತಿ. ಹಾಂ,
ಆಕಿ ಎಲ್ಲರ್ಕಿನ ಆಕಿದ ಜೋರದ ಪರ್ವ.
ಅವ ಅವ ಕುಣ್ದಾಡಕತ್ತಾನ. ಮಾಮ ಬಿಡು ಅವನಿಗೆ ಬಿಡು.
ಒಂದ್ ಮಾಡ್ಲೆ
ಈಚೆ ಕಡೆ ನಿಂದ್ರಪ್ಪ, ಈಚೆ ಕಡೆ ಅಕ್ಕನ ಬಲ್ಲಿ, ಶಂಕು ಅಕ್ಕನ ಬಲ್ಲಿ ಇಲ್ಲಿ ನಿಂದ್ರ, ಈಚೆ ಕಡೆ ಇರ್ಲಿ ನಡೀತದೆ.
ಚಡಿಯರಿ ಹಾಕ್ಬೇಕಲ್ಲ ಅವನಿಗೆ.
ಚಡ್ಡಿನ ಹಾಕೊಂಡಿದ್ರ
ಯಾವ ದಿಮಾಕ ಬ್ಯಾ.
ಏನೋ ಟಾಳಿ ಬಿಡಿಯತ್ತಾನ.
ನಿಂದ್ರಪ್ಪ, ಅಕ್ಕಲ್ ಬರ್ಲಿದ್ರು.
ಹ್ಞೂ ಆಟ ನಿಂದ್ರಿ. ಹಾಂ ಸಾಕು, ತಗೋ ತಗೋ
ತಗೋ.
ಊದದಿಲ್ಲ ಏನು?
ತಗೋ ಮೊದಲ ಕೈಯಾಗ ಹಿಡ್ಕೋ.
ಯಾವನು ಯಾಕಡೆ ಈ ಕಡೆ?
ಸೀದಾ ಆ ಕಡೆ. ಹಾಂ ಅಭಿ ಅಭಿ ನಿಂದ್ರು, ಮುಟ್ಟಬೇಡ. ನೀ ಮಾಡಮ್ಮ. ಉಫ್ ಹ್ಞೂ ಚಾಕು ಉಫ್ ಮಾಡು.
ಇಬ್ರು ಹಿಡ್ರಿ ಇಬ್ರು.
ಇಬ್ರು ಹಿಡ್ರಿ ನಿಂದ್ರ.
ಹ್ಞೂ happy birthday to you, happy birthday to you, happy birthday to you Janhvi, happy birthday to you.
Janhvi. ಹಾ.
ನಾವು ಸಂಕೊಂದು ಹುಟ್ಟೋ ಬಗ್ಗೆ ನಾವು ಮಾತಾಡಿದಾಗ
ಅವು ಏ ಒಂದು ಕೇಕ್ ಕಟ್ ಮಾಡಕ್ಕೆ ಅನ್ಸ್ತಾಳೆ ಈಕಿ. ಭಾಳ ಅಂಜ್ಬರ್ಕೆ ಅದು ಪೋರಿ.
ಭಾಳ ಅಂಜಬರ್ಕ್ಯದ. ನೀ ಮಾಡ್ಸಕು ಸಂಕು ಕೊಡು ಮಾಡ್ದ.
ಹಾಂ
ಮಾಡ್ಸ ಹಂಗ ತೆಗೀರಿ ಇಬ್ರ.
ಹಾಂ ತೈ ಹಂಗೆ ಎತ್ತು ಬರ್ತೈತಿ. ಹಾಂ ಹ್ಯಾಪಿ ಹ್ಯಾಪಿ ಅಕ್ಕನ ಬರ್ತಡೇ ದಿನ ಅದೇ ಏನಲೆ ಹಳೆ ಅರ್ಬಿ ಹಾಕೊಂಡು ನಿಂತಿದಿ.
ಬಾಪ, ನಮಗೇನ ಮಬ್ಯಾಗೇನ ಅದು ಅದಲ್ಲ
ಹ್ಞೂ
ತಿನ್ನ.
ತಿನ್ನು ತಿನ್ನು.
ಇದು ಅದಲ್ಲ, ಸುಮ್ಮ ಹಾಕೋತದ
ಹ್ಞೂ ಅಕ್ಕಿ ಇಡ್ ತಿನ್ಸು. ಹ್ಞೂ
ಬೇಡ.
ಬೇಡ ಬೇಡ ಬೇಡ, ಗಲ್ಲಕ್ಕೆ ಹಚ್ಚಬೇಡ, ಇರಿವಿ ಆತಾವ.
ಹ್ಮ್.
ಅಭಿ ಏನು ಮಾಡಾಕತ್ತಿ ಮಗನೇ? ಕಳ್ಳ ಕೃಷ್ಣ ಬೆಣ್ಣಿ ತಿಂದಂಗ ಕೇಕ್ ತಿಲ್ಲಾತನ.
ಹೂವು ಇಟ್ಕೊಡ.
ಹಾಯ್ ಬಾಯ್ ಬಾಯ್ ಮಾಡ್ರಿ.
ಬಾಯ್ ಬಾಯ್.
ನಮ್ಮ ಮನೇಲಿ ಯಾರು ಹುಟ್ಟಿದಬ್ಬನೂ ಅಷ್ಟೊಂದು ಗ್ರ್ಯಾಂಡಾಗಿ ಸಿ ಮಾಡಿಲ್ಲ ರೀ ಸೆಲೆಬ್ರೇಷನ್, ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ದೀವಿ. ಹೋಗಿ ಬಂದ್ರಲ್ಲ ಅದ್ರಾಗ ಮೊದಲೇ ಸುಮ್ಮನೆ ಹೈರಾಣಾಗಿರ್ತದೆ ಅಂತೇಳಿ ಇರೋದ್ರಾಗೆ ಅಷ್ಟೇ ಮುಗಿಸ್ಬಿಟ್ಟು ಸಿಂಪಲ್ಲಾಗಿ. ಅಲ್ಲಿದ್ದು ಹೂ ತೊಗೊಂಡು ಬಂದಿದ್ರು ಬರುವಾಗ, ಅಲ್ಲಿ ಕೇಕ್ ಎಲ್ಲ ತಿನ್ಸಾಕತ್ತಾರ ಅವರು. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಹಿಂಗೆ ಕಂಟಿನ್ಯೂ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಬೆಂಬಲ ಹೀಗೆ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ರೀ ಎಲ್ರಿಗೂ.